ಉಲ್ಲಂಘ ಸಿಂಧೋ ಸಲೀಲಂ ಸಲೀಲಂ ಯಶೋಕವನ್ನಿಂ ಜನಕಾತ್ಮಜಾಯ ಆದಾಯತೇನೈವ ದದಾಹ ಲಂಕಾಂ ನಮಾಮಿ ತಂ ಪ್ರಾಂಜಲಿ ರಾಂಜನೇಯಂ. ಶ್ರೀರಾಮದೂತನನ್ನು ಸ್ಮರಿಸ್ತಾ ವಿಶೇಷವಾಗಿ ಷೋಡಶ ಕರ್ಮ, 16 ಕರ್ಮ ಹುಟ್ಟಿದಂಥ ಪ್ರತಿಯೊಂದು ಮನುಷ್ಯನಿಗೂ ಆಗಬೇಕಾದಂಥದ್ದು. ಅದರಲ್ಲಿ ಮೊದಲ ಕರ್ಮ ಶುದ್ಧಿ ಕರ್ಮ, ಎರಡನೇ ಕರ್ಮ ಜಾತಕರ್ಮ, ಮೂರನೇ ಕರ್ಮ ನಾಮಕರಣ. ಈ ನಾಮಕರಣ ಮಾಡುವಂತಹ ಪದ್ಧತಿಯಲ್ಲಿ ನಮ್ಮಲ್ಲಿ ಹೆಚ್ಚಿನ ಕಡೆಗಳಲ್ಲಿ ಏನಾಗಿದೆ, ಈ ಶುದ್ಧಿಕರ್ಮ ಜಾತಕರ್ಮ ಅಂತ ಹೇಳಿ ಪ್ರತ್ಯೇಕ ಮಾಡುವ ಆ ವಿಧಿಯೇ ಬಿಟ್ಟು ಹೋಗಿದೆ. ಮನೆಯಲ್ಲೇ ಮಾಮೂಲಿಯಾಗಿ ಶುದ್ಧಿ ಮಾಡುವ ಕರ್ಮಾಂಗದ ರೀತಿಯಲ್ಲಿ ಏನು ವೇದಶಾಸ್ತ್ರಗಳು ಹೇಳಿದೆಯೋ ಆ ರೀತಿಯಲ್ಲಿ ಮಾಡುವಂಥ ಪದ್ಧತಿ ಈಗೀಗ ಬಿಡ್ತಾ ಬಂದಿದೆ. ಹಾಗಾಗಿ ಆ ನಾಮಕರಣ ವಿಶೇಷತೆ, ಮೊದಲೆಲ್ಲ 11 ದಿನಕ್ಕೆ ನಾಮಕರಣ ಮಾಡುವಾಗ ಶುದ್ಧಿಕರ್ಮ, ಹಾಗೆ ಏನು ಹೆಸರಿಡಬೇಕು ಕೇಳುವ ಮೂಲಕವಾಗಿ ಜಾತಕ ಬರೆಸೋದು, ಜಾತಕರ್ಮ ನಾಮಕರಣ ಒಟ್ಟಿಗೆ ಒಂದೇ ದಿನ ಮಾಡಿ ಮುಗಿಸುವಂಥ ಪದ್ಧತಿ ಇತ್ತು. ಅದನ್ನು ಈಗ ಸುಮಾರೊಂದು 3 ತಿಂಗಳು, 9ನೇ ತಿಂಗಳಲ್ಲೆಲ್ಲ ಮಾಡುವ ಪದ್ಧತಿಗಳು ಇರೋದ್ರಿಂದ, ಬಂದಿರೋದ್ರಿಂದ ಈ ಜಾತಕರ್ಮ ಶುದ್ಧಿಕರ್ಮ ಬಿಟ್ಟು ಹೋಗ್ತಿದೆ. ಅದರಲ್ಲೂ ಜಾತಕರ್ಮ, ಜಾತಕ ಬರೆಸೋದು ಅಂದ್ರೆ ಇವತ್ತಿನ ಹೆಚ್ಚಿನ ಜನರಿಗೆ ಭಯ. ಜಾತಕ ಬರೆಸ್ಬಿಟ್ರೆ ಏನು ತೊಂದರೆ ಆಗ್ಬಿಡ್ತದನು, ಜಾತಕ ಬರೆಸ್ಬಿಟ್ರೆ ಅದರಲ್ಲಿ ಏನಾದರೂ ಬಂದ್ಬಿಟ್ರೆ ತೊಂದರೆ ಆಗತ್ತೇನೋ ಅದರಿಂದ ಅಂತ ಹೇಳಿ ಜಾತಕ ಬರೆಸೋಕೆ ಹೆದರ್ತಾರೆ. ಜಾತಕರ್ಮ ಇದು ಷೋಡಶ ಕರ್ಮಗಳಲ್ಲಿ ಒಂದು ಕರ್ಮ. ಜಾತಕ ಅಂತಂದ್ರೆ ವಿಶೇಷವಾಗಿ ಹೆದರ್ಸೋದು ಅಥವಾ ಏನೋ ಆಗ್ಬಿಡತ್ತೆ, ಆಗುವ ಏನಾದರೂ ತೊಂದರೆಗಳಿದ್ರೆ ಅದರಲ್ಲಿ ಗೊತ್ತಾದಾಗ ಪರಿಹಾರವನ್ನು ನಾವು ಹುಡುಕ್ಲಿಕ್ಕಾಗ್ತದೆ ಅನ್ನೋಗೋಸ್ಕರವಾಗಿ ಜಾತಕರ್ಮವನ್ನ ಈ ನಾಮಕರಣದ ಒಳಗಡೆನೆ ಮಾಡ್ಕೊಳ್ಬೇಕು. ಬರುವಂತ ಫಲ ಏನಿದೆ ಅದು ಜಾತಕ ಬರೆಸಿ ಬರೆಸದೇ ಇರಿ. ಜಾತಕ ಅಂದ್ರೆ ಕುಂಡ್ಲಿ, ದಶಾಭುಕ್ತಿ, ಆ ಸಮಯದಲ್ಲಿ ನಡೆಯುವಂತಹ ಗ್ರಹಗಳ ಆಧಾರದ ಒಂದು ಕೈಪಿಡಿ. ಆ ಜಾತಕವನ್ನ ಬರೆಸೋದ್ರಿಂದ ಯಾವ ತೊಂದರೆಯೂ ಬರೋದಿಲ್ಲ. ಜಾತಕ ಬರೆಸದೇ ಇದ್ರೆ ಬರದೇ ಇರೋದಿಲ್ಲ. ಹಾಗಾಗಿ ಈ ವಿಧಿಯನ್ನ ಆದಷ್ಟು ಶಾಸ್ತ್ರೋಕ್ತವಾಗಿ ಮಾಡಿದಾಗ ಮನುಷ್ಯನ ಜೀವನ ಅಂತ್ಯದ ಒಳಗೆ ಆ ಅಂತ್ಯವಾಗುವ ಹೊತ್ತಿಗೆ ದೇಹಾಂತದ ಕರ್ಮಾಂಗವೂ ಸೇರಿ 16 ಕರ್ಮಗಳು ಸರಿಯಾಗಿ ಆ ಒಂದು ಮನುಷ್ಯನಿಗೆ ಪ್ರಾಪ್ತಿ ಆದಾಗ ಮುಕ್ತಿ ಅನ್ನೋದು ಪ್ರಾಪ್ತಿ ಆಗ್ತದೆ ಅನ್ನುವಂಥ ವಿಧಿಯನ್ನ ನಮ್ಮ ಹಿರಿಯರು ನಮಗೆ ಹಾಕ್ಕೊಟ್ಟಿದ್ದಾರೆ. ಇವತ್ತು ಈ ವಿಚಾರ ಯಾಕೆ ಬಂತಪ್ಪ ಅಂದ್ರೆ, ಒಂದು ನಾಮಕರಣ ಮಾಡುವ ವಿಧಿ ಇವತ್ತು ಬಂತು. ಆ ಸಂದರ್ಭದಲ್ಲಿ ಜಾತಕರ್ಮ ಶುದ್ಧಿಕರ್ಮ ಆಗಿತ್ತ ಅಂತಂದ್ರೆ, ಶುದ್ಧಿಕರ್ಮ ಜಾತಕರ್ಮ ಅಂತಂದ್ರೆ ಜಾತಕ ಬರ್ಸೋದು, ಆ ಜಾತಕ ಬರ್ಸಿದ್ರೆ ತೊಂದರೆ ಆಗ್ಬಿಡ್ತದೆ ಅಂತ ಹೇಳಿ ನಾವು ಇನ್ನೂ ಬರ್ಸಿಲ್ಲ, ಚಿಕ್ಕ ಮಗು ಅಲ್ವಾ ಅಂತ. ಆ ಮಗುವಿಗೆ ಇವತ್ತು ಸಾಮಾನ್ಯವಾಗಿ ಹೇಳುವಾಗ ಒಂದು 12 ಅಥವಾ 13ನೇ ತಿಂಗಳಲ್ಲಿ ಕಂಟಕ ಅನ್ನುವಂಥದ್ದನ್ನು ನಾವು ಇವತ್ತು ಗಮನಿಸಲಾಗಿ ನೋಡಿ, ಈಗ ನಾವು ಬಂದಾಗ ನೀವು ವಿಚಾರವನ್ನು ತಿಳಿಸಿದ್ರಿಂದ ನೋಡಿದ್ವಿ, ಆ ವಿಚಾರವನ್ನು ನಿಮಗೆ ತಿಳಿಸಿದ್ದೇವೆ, ಅದಕ್ಕೆ ಪರಿಹಾರವನ್ನು ಮಾಡ್ಕೊಳ್ಳೋಕೆ ಸೂಚಿಸಲಾಗಿದೆ, ಮಾಡ್ಕೊಳ್ಳುತ್ತಾರೆ ಕೂಡ. ಆದರೆ ಈ ಒಂದು ಜಾತಕರ್ಮವನ್ನು ನೋಡದೆ, ಜಾತಕವನ್ನ ಬರೀದೆ ಅಥವಾ ಸಿದ್ಧ ಮಾಡಿಕೊಳ್ಳದೆ ಬರೀ ನಾಮಕರಣ ಮಾಡಿ ಮುಗಿಸಿ ಬಂದಿದ್ದಿದ್ರೆ ಒಂದು ಪುಣ್ಯಾಹ ಮಾಡೇ ಮಾಡ್ತೇವೆ, ಶುದ್ಧಿಕರ್ಮ ಅದ್ರಲ್ಲಿ ಆಗ್ತದೆ ಅಂತ ಹೇಳ್ಬೋದು. ಮುಗಿಸಿ ಬಂದಿದ್ದಿದ್ರೆ ಮುಂದೆ ಬರುವಂತಹ ಸಂದರ್ಭದಲ್ಲಿ ತೊಂದರೆ ಆದ್ರೆ ಆಗ ರಕ್ಷಣೆ ಸಾಧ್ಯ ಇರಲಿಲ್ಲ. ದೇವರನ್ನ, ಭೂಮಿಯನ್ನ, ಹಸುವನ್ನ, ಗೋವನ್ನ ನಂಬಿ ಯಾರು ಸೋತವರಿಲ್ಲ ಅಥವಾ ಕಳ್ಕೊಂಡವರಿಲ್ಲ. ಹಾಗಾಗಿ ದೇವರನ್ನ ನಂಬಿ ದೇವತಾ ಕಾರ್ಯವನ್ನ ನೆರವೇರಿಸಿದಾಗ ಆ ಒಂದು ಬರ್ತಕ್ಕಂತಹ ಏನು ಕಂಟಕ ಇದೆ ಅದು ನಿವಾರಣೆ ಆಗ್ತದೆ ಅಂತ ಶಾಸ್ತ್ರದಲ್ಲಿ ಅತ್ಯಂತ ಹಿರಿಯರು ತಿಳಿದು ಅದನ್ನ ಅನುಭವದಲ್ಲಿ ತಿಳಿದು ನಮಗೆ ಬರೆದು ಕೊಟ್ಟಿದ್ದಾರೆ. ಅದು ಗ್ರಂಥಗಳ ಮೂಲಕವಾಗಿರ್ಬೋದು ಅಥವಾ ಮಂತ್ರಗಳ ಮೂಲಕ ಆಗಿರ್ಬೋದು, ನಮಗೆ ಕೊಟ್ಟಿದ್ದಾರೆ. ಅದನ್ನ ಮಾಡಿಕೊಂಡಾಗ ನಮಗೆ ಆ ಒಂದು ಪರಿಹಾರ ಅನ್ನೋದು ಸಿಗ್ತದೆ. ಆದ್ದರಿಂದ ಎಲ್ಲರೂ ಕೂಡ ಆದಷ್ಟು ಶಾಸ್ತ್ರೋಕ್ತವಾಗಿ ಮಗು ಜನನವಾದಾಗ 11 ದಿನ ಸೂತಕ ಇರ್ತದೆ. 11 ದಿನ ನಂತರದಲ್ಲಿ ಮೊದಲ ಕರ್ಮ ಶುದ್ಧಿಕರ್ಮ, ಅದನ್ನು ಶಾಸ್ತ್ರ ವಿಧಿವತ್ತಾಗಿಯೇ ಮಾಡಿಸಿಕೊಳ್ಳೆ ತುಂಬಾ ಒಳ್ಳೆಯದು. ಹಾಗೆ ಜಾತಕರ್ಮ, ಯಾವ ಹೆಸರು ಬರ್ತದೆ ಅಂತ ನೀವು ಬರ್ಸೋದು ಕೂಡ ಜಾತಕರ್ಮವೇ. ಆದರೆ ಅದನ್ನ ಗ್ರಹಗಳು ಆ ಒಂದು ಜನ್ಮವಾಗುವ ಸಮಯದಲ್ಲಿ ಯಾವ ಸ್ಥಿತಿಯಲ್ಲಿದೆ ಅದನ್ನ ಬರೆಸಿದಾಗ ಆ ಜಾತಕರ್ಮ ಅನ್ನೋದು ಅದಕ್ಕೆ ವಿಶೇಷವಾದ ಪೂಜಾ ವಿಧಿ ಕೂಡ ಇದೆ. ಅವೇ ಪೂಜಾ ವಿಧಿಯನ್ನ ತಿಳಿದಂತ ಅರ್ಚಕರ ಮೂಲಕವಾಗಿ ಮಾಡಿಸ್ಕೊಂಡು ಅಥವಾ ನಿಮ್ಮ ಪುರೋಹಿತರ ಮೂಲಕವಾಗಿ, ಮನೆಗೆ ಪುರೋಹಿತರು ಏನಿರ್ತಾರೆ ಆ ಪುರೋಹಿತರ ಮೂಲಕವಾಗಿ ಮಾಡಿಸ್ಕೊಂಡು ಆಮೇಲೆ ನಾಮಕರಣ ಮಾಡಿದ್ರೆ ಏನಾದರೂ ಸಮಸ್ಯೆ ಬರುವಂಥದ್ದಿದ್ರೆ ಅದಕ್ಕೆ ದೇವತಾ ಮೊರೆ ಹೋದಾಗ ನಮಗೆ ಅದರಿಂದ ಪರಿಹಾರ ಸಿಗ್ತದೆ.
ನಮ್ಮ ಭವಿಷ್ಯ ಅನ್ನೋದು ಅಥವಾ ಮಗುವಿನ ಭವಿಷ್ಯ ಅನ್ನೋದು ಉಜ್ವಲ ಆಗ್ತದೆ. ಆದ್ದರಿಂದ ಎಲ್ಲರೂ ಕೂಡ ಆದಷ್ಟು ವಿಧಿವತ್ತಾಗಿ ಇದನ್ನೆಲ್ಲ ಮಾಡುವ ಪ್ರಯತ್ನ ಮಾಡೋಣ ಅಂತ ನಾನು ಎಲ್ಲರಲ್ಲೂ ಕೇಳಿಕೊಳ್ತಾ ಇದ್ದೇನೆ.